ಸರ್, ಎಲ್ಲಾಯಿತು ಸರ್ ಶೂಟ್ ಎಲ್ಲ? ಹೈದರಾಬಾದ್?
ಇಲ್ಲ, ಮಹಾಬಲಿಪುರಂ.
ಮಹಾಬಲಿಪುರಂ ಫುಲ್ ಸೆಟ್ಟನಾ ಸರ್ ಎಲ್ಲ?
ಮಹಾಬಲಿಪುರಂ, ಚೆನ್ನೈ. ಹಾಂ, ಅಲ್ಲೇ ಅಲ್ಲೇ ಕಂಪ್ಲೀಟ್ ಸೆಟ್ಸ್.
ಓಕೆ, ಎಷ್ಟು ದಿನ ಆಯಿತು ಸರ್ ನಿಮ್ಮ ಪೋರ್ಷನ್ ಎಷ್ಟು, ಅಂದರೆ ಫುಲ್ ಎಷ್ಟು ದಿನ ಇತ್ತು ಅಂತ?
ಆಗಿದೆ, 100 ಆಡ್ ಡೇಸ್ ಆಗಿದೆ ನನ್ನದು.
ಅದರಲ್ಲಿ ಒಂದು ಕಾಳಿ ಮುಂದೆ ಬರ್ತೀರಾ, ಆ ಲುಕ್ಕು ಏನು ಸರ್ ಅದು?
ಹೌದು. ಹಾಂ,
ಫೈಟಾ, ಸಾಂಗ್?
ಒಂದು ಸಿಚುವೇಶನ್, ಅದೊಂದು ಏರಿಯಾದಲ್ಲಿ ಒಂದು ಸಿಚುವೇಶನ್ ಅದು. ಅಲ್ಲಿ ನಾನು ಯಾರನ್ನೋ ರೆಸ್ಕ್ಯೂ ಮಾಡಬೇಕಾಗತ್ತೆ ಒಂದು ಪರಿಸ್ಥಿತಿಯಲ್ಲಿ. ಅವ್ರು ಎಕ್ಸ್ಪೆಕ್ಟ್ ಮಾಡಲ್ಲ ಅಲ್ಲಿರ್ತೀನಿ ಅಂತ. ಆ್ಯಕ್ಚುಲಿ ಅವ್ರು ಭಾಳ ಮಜಾ ಏನಂದರೆ, ಅದೇ ಏರಿಯಾದಲ್ಲಿ ಇದ್ಕೊಂಡು ಅವನನ್ನು ಹೊಡೆಯೋಕ್ಕೆ, ಅವನನ್ನು ಹೊಡೆದಾಕಕ್ಕೆ ಅಲ್ಲಿ ಹೋಗಿರ್ತಾರೆ. ಅಲ್ಲಿ ಗೊತ್ತಾಗುತ್ತೆ ಅವ್ರ ಏರಿಯಾಗೆ ಬಂದು ಅವನು ಅಂತ. ಅವ್ರ ಏರಿಯಾಗೆ ಬಂದು ಅವ್ರ ಕಣ್ಮುಂದೆ ನಿಂತ್ಕೊಂಡಿರ್ತಾನೆ ಅವನು. ಅದು ಒಂದು ಭಾಳ ಹೈಲೈಟ್ ಸೀನ್ ಅದು ಆ್ಯಕ್ಚುಲಿ. ಆ್ಯಂಡ್ ಅದನ್ನು ಒಂದು ಡ್ಯಾನ್ಸ್ ಆ್ಯಂಡ್ ಫೈಟ್ ಮಿಕ್ಸ್ ಮಾಡಿದ್ರು ತುಂಬ ಚೆನ್ನಾಗಿತ್ತು. ಏನಂದರೆ, ಆ ಒಂದು ಶಾಟ್ ಇಟ್ಟಾಗ ಒಂದು ಕಡೆ ಫೈಟ್ ಮಾಸ್ಟರ್ ಇದ್ದಾರೆ, ಒಂದು ಕಡೆ ಡ್ಯಾನ್ಸ್ ಮಾಸ್ಟರ್ ಇದ್ದಾರೆ. ಇಬ್ಬರು ಕಂಬೈನ್ ಮಾಡಿ ತೆಗಿಬೇಕು.
ಓಕೆ
ಅಂದರೆ ಫೈಟು ನಡೀತಾ ಇರಬೇಕು, ಡ್ಯಾನ್ಸು ಆಡ್ತಾ ಇರಬೇಕಲ್ಲ.
ಓಕೆ.
ಸೊ ಇದೆರಡು ಕಾಂಬಿನೇಷನ್ ಚೆನ್ನಾಗಿ ಮಾಡಿದ್ರು ಅವರಿಬ್ಬರು. ಅಂದರೆ ಸ್ವಲ್ಪ ಇವಾಗ ಏನೋ ಕುಣಿತಾ ಕುಣಿತಾ ಎತ್ಕೊಂಡು ಅದೇ ಸ್ಟೆಪ್ಪಲ್ಲಿ ಎತ್ಕೊಂಡು ಹೊಡೆದ್ಬಿಟ್ಟು ಅಲ್ಲೇ ಕಂಟಿನ್ಯೂ ಮಾಡಬೇಕು ಅಂದಾಗ ಅದಕ್ಕೊಂದು ರಿದಮ್ ಇದೆ.
ವಾವ್. ಹಾಂ, ಹ್ಞೂ
ಈಗ ನಾನು ಏನೇನೋ ಮಾಡೋಕ್ಕಾಗಲ್ಲ. ಇಲ್ಲ, ಫಾರ್ ಎಕ್ಸಾಂಪಲ್ 1 2 3 4 5 6 ಆ ರಿದಮ್ ಇರುತ್ತೆ ಗೊತ್ತಾ?
ಹ್ಞೂ ಹೌದು. ಹ್ಞೂ ಹ್ಞೂ.
ಟಕ್ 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 ನಾನು ಹೇಳಿದ ಆ ರಿದಮಲ್ಲೇ ಹೋಗ್ಬೇಕು, ಸುಮ್ಮನೆ ಮಾಡೋಕ್ಕಾಗಲ್ಲ. ಸೊ ಇದು ಸ್ವಲ್ಪ ಚಾಲೆಂಜಿಂಗ್ ಆ ಫ್ರೇಮಲ್ಲಿ ಯಾಕಂದ್ರೆ ಆ ಮೂಮೆಂಟಿಗೆ ಕರೆಕ್ಟಾಗಿ ಏನೋ ಚಿಕ್ಕದಾಗಿ ಬ್ಲಾಸ್ಟ್ ಮಾಡ್ತಾರೆ, ಒಂದು ಕುಂಕುಮಗಳು ಎಗಿರ್ತವೆ, ಅದೆಲ್ಲ ಕಾಣಿಸ್ಬೇಕಲ್ಲ. ಅದನ್ನು ಭಾಳ ಚೆನ್ನಾಗಿ ಯಶೋಭಿ ಮಾಸ್ಟರ್ ಮತ್ತು ಕೆವಿನ್ ತುಂಬ ಚೆನ್ನಾಗಿ ಕೆತ್ತಿದ್ರು ಅದನ್ನು.
ಓಕೆ ಸರ್, ಅದೆಷ್ಟು ದಿನ ಆಯಿತು ಸರ್ ಆ ಒಂದು ಸೀನ್ ಆಗೋಕ್ಕೆ?
ನನಗೆ ತುಂಬ ಖುಷಿ ಆಯ್ತು ನೋಡಿ. 5 ನೈಟ್ಸ್ ಅಂತ ತೆಗ್ದಿದ್ದೀನಿ.
ಎಲ್ಲ night shoot, night shoot complete.
Film ನೈಟೇ, but almost 1.5 month ma'am ನಾವು ಮನೆ ಒಳಗೆ ತೆಗ್ದಿದ್ದೀವಿ.
ಹ್ಞೂ.
ಅಂದರೆ ಈಗ ಸ್ಟೇಷನ್, ದೊಡ್ಡ ಸ್ಟೇಷನ್ ಸೆಟ್ ಹಾಕಿದ್ವಿ ನಾವು.
ಓಕೆ. ಹ್ಞೂ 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 ಹ್ಞೂ.
ಸೊ ಇಂಟೀರಿಯರ್ ತೆಗೋದೆಲ್ಲ ಏನು ಮಾಡಿದ್ವಿ, ಎಂಟೈರ್ ಬಿಲ್ಡಿಂಗು, ಅಂದರೆ ತುಂಬ ದೊಡ್ಡ ಬಿಲ್ಡಿಂಗ್ ಅದು. ಸೊ ಸೈಡ್ಸ್ ಎಲ್ಲ ಬ್ಲ್ಯಾಕ್ ಕ್ಲಾತಲ್ಲೆಲ್ಲ ಕವರ್ ಮಾಡಿ, so we shot almost 1.5 month. Day ಟೈಮಲ್ಲೇ ಶೂಟ್ ಮಾಡಿದ್ದೀವಿ, ನೈಟ್ ಎಫೆಕ್ಟ್ಸ್ ಒಳಗಡೆ ಇಂಟೀರಿಯರ್ ಚೆನ್ನಾಗಿ ತೆಗೆದ್ರು. ಅದಾದಮೇಲೆ ಒನ್ಸ್ ಆ ಬಟ್ಟೆ ಎಲ್ಲ ಹೋದ್ಮೇಲೆ I think it was continuously night effects.